ಕರ್ಮಣ್ಯೇವಾಧಿಕಾರಸ್ತೆ ಮಹಾಫಲೇಶು ಕದಾಚನ ಅಂತ. ಹಿಂಗೆ ಈ ಮಾತನ್ನು ಯಾಕೆ ಹೇಳಿ ನಾನು ಅನ್ನೋದನ್ನು ಈ ವಿಡಿಯೋದ ನಡಕ್ಕೆ ಹೇಳ್ತೀನಿ, ಸ್ವಲ್ಪ ನೀವು ಕಾಯಬೇಕಾಗತ್ತೆ ಸರ್. ಮತ್ತು ಎಚ್ ಎಸ್ ಟಿ ಆರ್ ಪರೀಕ್ಷೆ, G P S T R, P S T R, ಕ್ರೈಸು, P U college, ಬಾಬಾ ಈ ಎಲ್ಲ ಟೀಚರ್ ನೋಟಿಫಿಕೇಷನ್ ಯಾವಾಗ ಅಕ್ಕಾವ್ರಿ ಯಾವಾಗ ಅಕ್ಕಾವ್ರಿ ಅಂತಂದು ಭಾಳ ಮಂದಿ ಕೇಳ್ತಾಯಿದ್ರಿ. ಯಾವಾಗ ಅಕ್ಕಾವ ಅಂತ ಕೇಳ್ತಾಯಿದ್ರಿ. ನೋಟಿಫಿಕೇಷನ್ಸ್ಗಳ ಬಗ್ಗೆ ನಾವು ಕೂಡ ಯಾವಾಗ ಆಕೈತೆ ಅಂತ ಕೇಳ್ಕೋಬೇಕಾಗ್ತದೆ. ಕುತೂಹಲ ಇರ್ತದೆ, ಅಷ್ಟೆಲ್ಲ ಹಪಾಪಿ ಇರ್ತದೆ, ಕೇಳಬೇಕಂತ ನಮ್ಮ ಮನಸ್ಸು ಕೂಡ ಹೇಳ್ತದೆ. ಈಗ ಶಿಕ್ಷಣ ಸಚಿವರು ಬಂದು ಹೇಳ್ತಾರೆ ನಮಗೆ ಅತಿ ಶೀಘ್ರದೊಳಗೆ ಆಗ್ತದೆ ಅಂತೆಲ್ಲ ಹೇಳ್ತಿರ್ತಾರೆ. ಮತ್ತು ಅದೇ ರೀತಿಯಾಗಿ ನಮಗೆ ಭಾಳ ಕಡೆಯಿಂದ ನ್ಯೂಸ್ ಪೇಪರ್ ಕಟ್ಟಿಂಗ್ಸಿಂದ ಕೂಡ ವಿಷಯಗಳು ಬರ್ತಿರ್ತಾವೆ. ಈಗ ಅವನ್ನೆಲ್ಲ ವಿಷಯಗಳನ್ನು ಕೇಳ್ತೀರಿ ನೀವು, ಓಕೆನಾ? ಕೇಳಿ ಅವತ್ತೊಂದು ದಿನ ಸೀರಿಯಸ್ ಆಗಬಾರ್ದು. ಮತ್ತು ಅದನ್ನು ಕಿವ್ಯಾಗಿಂದ ಕೇಳಿ, ಈ ಕಿವ್ಯಾಗಿಂದ ಕೇಳಿ ಈ ಕಿವ್ಯಾಗಿಂದ ಬಿಟ್ಬಿಡಬೇಕು. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಒಂದನೇ ಪಾಯಿಂಟ್ ಇದು. ಎರಡನೇ ಪಾಯಿಂಟ್ ಏನಪ್ಪ ಅಂತಂದರೆ, ನಾವು ಸ್ಟಡಿ ಮೇಲೆ ಫೋಕಸ್ ಮಾಡಬೇಕು. ಒಂದು ಉದಾಹರಣೆ ಹೇಳಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ಏನಪ್ಪ ಇವ ಬರೀ ಇದನ್ನು ಮಾತಾಡ್ತಾನೆ ಅನ್ಬೇಡ್ರಿ. ಆಗಿರುವಂಥ ಅನುಭವಗಳಿದಾವೆ ಇಲ್ಲಿ ನಮ್ಮ ಸ್ನೇಹಿತರಿಗೆಲ್ಲ ಆಗಿರ್ತಾವ, ಅವ್ರು ನಮ್ಮ ಕಡೆ ಹೇಳ್ಕೊಂಡಿರ್ತಾರೆ. ಏನಂತಂದ್ರೆ, ಟಿ ಇ ಟಿ ನೋಟಿಫಿಕೇಷನ್ಗೆ ಅವಾಗ ಆಕತ್ ಸರ್, ಇವಾಗ ಆಕತ್ ಸರ್, ಅವಾಗ ಆಕತ್ ಸರ್, ಇವಾಗ ಆಕತ್ ಅಂತ ಕೇಳ್ತಾ ಇದ್ರು ಅವರು. ನೋಟಿಫಿಕೇಷನ್ ಆಯಿತು, ಆಗಿ ನಲ್ವತ್ತಿಂದ ಎಕ್ಸಾಮ್ ಐತೆ ಅಂತ ಹೇಳಿಬಿಟ್ರು. ಅವತ್ತ ನೋಟಿಫಿಕೇಷನ್, ನೋಟಿಫಿಕೇಷನ್ದಾಗ ಎಕ್ಸಾಮ್ ಡೇಟು, ಆ ನೋಟಿಫಿಕೇಷನ್ದಾಗ ರಿಸಲ್ಟ್ ಡೇಟು ಕೂಡ ಅನೌನ್ಸ್ ಮಾಡಿಬಿಟ್ರು. ಸಮಯ ಎಲ್ಲೈತಪ್ಪ ಓದಾಕ? ಇರೋ ಒಂದು ಐದಾರು ಬುಕ್ನ ನಾಲ್ಕೈದು ಸಬ್ಜೆಕ್ಟನ್ನು ಓದಾಕ ಟೈಮ್ ಐತಾ? ಹಾಂ, ನಾ ಓದ್ತೀನಿ ಅಂತ ಅನ್ಕೋರಿ. ಓದಿದ್ದ ಎಷ್ಟು ಅರ್ಥ ಆಗಿರ್ತೈತಿ? ಒಂದು ಸಲ ಓದಿರೋ ಅರ್ಥ ಆಕತ್ತಾ? ಎರಡು ಸಲ ಓದಿರೋ ಅರ್ಥ ಆಕತಿ? ಮೂರು ಸಲ ಓದ್ಬೇಕಾ? ನಾಲ್ಕರಿಂದ ಐದು ಸಲ ಓದಿರೂ ಐವತ್ತು ಪರ್ಸೆಂಟ್ ಅರ್ಥ ಆಕತ್ತೆ ನಮ್ಗೆ. ಟೆಸ್ಟ್ಗಳನ್ನು ಅಟೆಂಡ್ ಮಾಡ್ಬೇಕು, ರಿವಿಷನ್ಸ್ ಮಾಡ್ಬೇಕು. ಇಷ್ಟೆಲ್ಲ ಇರುವಾಗ ನಾವು ನೋಟಿಫಿಕೇಷನ್ ಕಾಯಬಾರ್ದಿತ್ತು. ಒಂದನೇ ಪಾಯಿಂಟ್ ಇದು. ಎರಡನೇ ಪಾಯಿಂಟ್ ಏನಂತಂದರೆ, ನಮಗೆ ಅವಕಾಶಗಳು ಸಿಗೋದು ಬಹಳ ಕಡಿಮೆ ಅದಾವೆ, ಓಕೆನಾ? ಯಾವುದೇ ಅವಕಾಶಗಳಾಗಲಿ, ಅದು ಅರ್ಹತಾ ಪರೀಕ್ಷೆ ಆಗಲಿ, ಅದು ಮುಖ್ಯ ಪರೀಕ್ಷೆ ಆಗಲಿ, ಈಗ ಕ್ರೈಸ್ ಕರಿತೇವಿ ಅಂತ ಹೇಳ್ತಿದ್ದಾರೆ ಅವರು. ಅಫ್ಕೋರ್ಸ್ ಅದನ್ನು ಕರೀತಾರೆ, ಯಾಕಂದ್ರೆ ಅದಕ್ಕೆ ಆರ್ಥಿಕ ಇಲಾಖೆ ಕೂಡ ಅನುಮತಿ ಸಿಕ್ಕೈತಿ. ಈಗ ಕರೆದಾಗ ನಮ್ಗೆ ಓದಕ್ಕೆ ಆಕತ್ತನ? ಕರೆದಾಗ ಓದೋಕ್ಕಾಗಲ್ಲ ಅಂದಮೇಲೆ ಇವತ್ತಿನ ಓದಕ್ಕೆ ಸ್ಟಾರ್ಟ್ ಮಾಡಬೇಕು. ಓಕೆ, ನೆಕ್ಸ್ಟ್ ಮತ್ತೊಂದು ವಿಷಯ ಏನಂತಂದ್ರೆ, ನಾವು ದೊಡ್ಡ ಪರೀಕ್ಷೆಗೆ ಓದಬೇಕು. ಓಕೆ, ಒಂದು ಒಂದು ವಿಷಯ ನೆನಪಿಟ್ಕೊಳ್ಳಿ, ನೀವು ದೊಡ್ಡ ಪರೀಕ್ಷೆಗೆ ಓದಬೇಕು ಅಂದರೆ ಆ ಪರೀಕ್ಷೆಗೆ ಓದೋದ್ರಿಂದ ಎಲ್ಲ ಉಳ್ಕಿದಂಥ ಎಲ್ಲ ಟೀಚರ್ ಎಕ್ಸಾಮ್ಸ್ ಕವರ್ ಆಕ್ಕಾವಂತ ತಲೆಯಾಗ ಗೊತ್ತಿರ್ಬೇಕು. ಅದು ಒಂದೇ ಪರೀಕ್ಷೆಗೆ ಓದ್ಬೇಕು ನಾವು. ಅಂದರೆ ಉಳ್ಕಿ ಸಿ ಉಳಿದಿದ್ದೆಲ್ಲ ಪರೀಕ್ಷೆಗೆ ಸಹಾಯ ಆಗ್ತೈತಿ ಅಂತ ಗೊತ್ತಿರಬೇಕು. ಯಾಕಪ್ಪ ಅಂದ್ರೆ ಈಗ ಆ ಎಕ್ಸಾಮ್ಸನ್ನು ನಾವು ಒಂದ್ಸಲ ಓದ್ಬಿಟ್ರೆ ಉಳ್ಕಿದ ಎಕ್ಸಾಮ್ಸ್ ಎಲ್ಲ ಕವರ್ ಆಗಿರ್ತಾವ. ಒಂದೆರಡು ಮೂರು ವಿಷಯಗಳು ಹೆಚ್ಚಿಗೆ ಕಡಿಮೆ ಬರ್ಬೋದು. ಅವುಗಳನ್ನ ಎಕ್ಸಾಮ್ ನೋಟಿಫಿಕೇಶನ್ ಆದಾಗ ಎರಡು ಸಲ ಓದ್ಬಿಟ್ರೆ ಮುಗಿದೋಗ್ತಾವು, ಯಾಕಂದ್ರೆ ಕಡಿಮೆ ವಿಷಯಗಳಿರ್ತಾವಲ್ಲ. ಇನ್ನು ನಾಲ್ಕನೇ ಮುಖ್ಯ ವಿಷಯ ಏನಂತಂದರೆ ನಮ್ಮ ಸಬ್ಜೆಕ್ಟ್ ಯಾವ್ದೈತಿ. ಈಗ ನನ್ನ ಸಬ್ಜೆಕ್ಟ್ ಬಂದುಬಿಟ್ಟು ಸೋಷಿಯಲ್ ಸೈನ್ಸ್ ಅಂದರೆ ನಿಮ್ಮ ಸಬ್ಜೆಕ್ಟ್ ಏನಿದೆ, ಇನ್ನೊಬ್ಬರದ್ದು ಸೈನ್ಸ್ ಅಂದರೆ ಅವ್ರ ಸಬ್ಜೆಕ್ಟ್ ಏನಿದೆ ಅಲ್ಲ, ಅದ್ರ ಮೇಲೆ ಒಂದು ಒಳ್ಳೆ ಗ್ರಿಪ್ ಇರ್ಬೇಕು ನಿಮ್ಗೆ. ಯಾವುದೇ ವಿಷಯ ಕೇಳ್ತಿದ್ರು ಕೇಳವ, ನಾನು ಆನ್ಸರ್ ಮಾಡೋಕೆ ರೆಡಿ ಇದ್ದಾನಪ್ಪ, whether it's a descriptive or it's a M C Q format of questions, ನಾನು ಎಲ್ ನಾನು ರೆಡಿ ಇದ್ದೀನಿ. ಹಿಂಗೆ ಒಂದು ಸಬ್ಜೆಕ್ಟ್ ಮೇಲೆ ನೀವು ಕಮಾಂಡ್ ತೊಗೋಬೇಕು. That means ನಿಮ್ಮ ಸಬ್ಜೆಕ್ಟ್ ಮೇಲೆ. ಇದಾದ್ಮೇಲೆ ನೀವು ಜಿ ಕೆ ಜಿ ಎಸ್ಸಿಗೆ ಹೋಗ್ರಿ, ಇದಾದ್ಮೇಲೆ ನೀವು ಬೇಸಿಕ್ ಇಂಗ್ಲೀಷ್ ಬೇಸಿಕ್ ಕನ್ನಡಕ್ಕೆ ಹೋಗ್ರಿ, ಕಂಪ್ಯೂಟ್ರಿಗೆ ಹೋಗ್ರಿ, ನಿಮ್ಮ ಸಬ್ಜೆಕ್ಟನ್ನು ರೆಡಿ ಮಾಡ್ಕೋರಿ. ಮತ್ತು ಇನ್ನೂ ಒಂದು ನೆನಪಿಟ್ಕೋರಿ ನೀವು, ಏನಂತಂದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಒಂದೇ ವಿಷಯ ಓದ್ತೀನಿ ಅಂತ ನನ್ನ ತಲೆಯನ್ನು ತೆಗೆದುಬಿಡ್ರಿ. ನೀವು ಪ್ರತಿಯೊಂದು ವಿಷಯದಲ್ಲೂ ನೂರಕ್ಕೆ ನೂರು ಪರ್ಸೆಂಟ್ರಷ್ಟು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಷನ್ ಆಗೋದು ಅವಶ್ಯಕತೆ ಇಲ್ಲ. ಇಲ್ಲಿ ನೂರಕ್ಕೆ ಎಂಬತ್ತು ಎಪ್ಪತ್ತೈದು ಆದರೆ ಸಾಲ್ಕ ಒಂದು ವಿಷಯದಾಗ. ಹಂಗೆ ಬೇರೆ ಬೇರೆ ವಿಷಯದಾಗ ನೀವು ಎಪ್ಪತ್ತೈದು ಎಂಬತ್ತು ಎಪ್ಪತ್ತೈದು ಎಂಬತ್ತು ಆದರೆ ಎಕ್ಸಾಮನ್ನು ಕ್ರ್ಯಾಕ್ ಮಾಡ್ದಂಗೆ ನೀವು. ನಾವು ಒಂದೇ ಸಬ್ಜೆಕ್ಟು ಓದ್ತೀನಿ ಅಂತಂದ್ರೆ ಆಗಲ್ಲ. ನಾನೀಗ ಬರೀ ಸೋಷಿಯಲ್ ಸೈನ್ಸ್ ಅಷ್ಟೇ ಓದ್ತೀನಿ, ಟಿ ಇ ಟಿದಾಗ ಸೈನ್ಸ್ ಅಷ್ಟೇ ಓದ್ತೀನಿ, ಕನ್ನಡ ಓದಂಗಿಲ್ಲ, ಇಂಗ್ಲೀಷ್ ಓದಂಗಿಲ್ಲ, ಸೈಕಾಲಜಿ ಓದಂಗಿಲ್ಲ ಅಂದ್ರೆ ಮತ್ತು ಯಾವಾಗ ಪಾಸ್ ಆಗಬೇಕು, ಯಾವಾಗ ಸ್ಕೋರ್ ಆಗಬೇಕದು? ಎಲ್ಲ ವಿಷಯಗಳಿಂದ ಪ್ರಶ್ನೆಗಳು ಬರ್ತಾವಂದ್ರೆ ಎಲ್ಲ ವಿಷಯಗಳನ್ನು ಓದಬೇಕು ಅಷ್ಟೇ ಸರಿಯಾಗಿ, ಎಲ್ಲದಕ್ಕೂ ಕೂಡ ಆದ್ಯತೆ ಕೊಡಬೇಕು. ನೀವು ಯಾವುದಕ್ಕೆ ಮಹತ್ವ ಕೊಡುವುದಿಲ್ಲ, ಬರೀ ನೀವು ಅದೊಂದ ಅಂತಂದ್ರೆ ನೀವು ಉಳ್ಕಿದ್ದು ಯಾವುದು ಆಗೋದಿಲ್ಲ. ಸೊ ಹಿಂಗಾಗಿ ಒಂದು ಓದ್ರಿ. ಮತ್ತು ಓದುವಾಗ ನಾನು ಇಷ್ಟು ದಿನದೊಳಗಡೆ ಈ ವಿಷಯನ ಓದ್ತೀನಿ ಅನ್ನೋ ಕ್ಲಾರಿಟಿ ಇರಬೇಕು. ಸುಮ್ಮ ಸುಮ್ಮನೆ ನೀವು ಹಂಗೆ ಓದ್ತೀನಿ ಅಂತಂದರೆ ಆಗೋದಿಲ್ಲ. ಇದು ಓದಾದ್ಮೇಲೆ ನಾನು ಮೊದಲಿಗೆ ಕ್ವಶನ್ ಪೇಪರ್ ಬಿಡಿಸ್ಬೇಕಾ ಅಥವಾ ಸಿಲೆಬಸ್ ನೋಡ್ಕೋಬೇಕಾ, ಹಂಗೆ ಮಾಡಬ್ಯಾಡ್ರಿ. ಮೊದಲ ಕ್ವಶನ್ ಪೇಪರ್ ತಗೋರಿ. ಕ್ವಶನ್ ಪೇಪರ್ದಾಗ ಯಾವ್ಯಾವ ಟಾಪಿಕ್ ಕಳ್ದಾನಲ್ಲ ಅವನಿಷ್ಟು ಲಿಸ್ಟ್ ಔಟ್ ಮಾಡಿ ಆ ಟಾಪಿಕನ್ನು ನೀವು ಆ ವಿಷಯ ಓದಾಕತ್ತಾಗ ಅದನ್ನು ರಿಲೇಟ್ ಮಾಡಿರಿ, ಇಲ್ಲಿ ಹೋಲಿಕೆ ಮಾಡಿರಿ. ಓ ಈ ಟಾಪಿಕ್ ಇರಲಿ ಕೇಳಿದ್ದ, ಓ ಈ ಟಾಪಿಕ್ ನಾನು ಹೆಚ್ಚಿಗೆ ಒತ್ತು ಕೊಡಬೇಕು ಅಂತ ಹಿಂಗೆ ಹಿಂಗೆ ಮಾಡ್ತಾ ಹೋಗ್ರಿ ನೀವು, ಆಗ್ತದೆ ಅದು. ಮತ್ತೊಂದು ವೆರಿ ಇಂಪಾರ್ಟೆಂಟ್ ಥಿಂಗ್ ಏನಪ್ಪ ಅಂತಂದರೆ, ಕನ್ಸಿಸ್ಟೆನ್ಸಿಯಾಗಿ ಓದಂಗಿಲ್ಲ ಭಾಳ ಮಂದಿ. ಒಂದು ವಾರ ಓದ್ತೀರಿ, ನಾಲ್ಕು ದಿನ ಜಾತ್ರೆಗೆ ಹೋಗ್ತೀರಿ, ಮತ್ತು ನಿಮ್ಮ ಒಂದು ಮನೆಗೆ ಹೋಗ್ತೀರಿ. ಹಿಂಗೆ ಮಾಡೋದ್ರಿಂದ ಯಾವುದೇ ಎಕ್ಸಾಮ್ ಕ್ಲಿಯರ್ ಆಗೋದಿಲ್ಲಪ್ಪ. ಇಲ್ಲಿ ಬೇಕಾಗಿರೋದೇನು, ಕನ್ಸಿಸ್ಟೆನ್ಸಿ ಆಗಿ ನೀವು ಓದಬೇಕು. ಓಕೆ, ಭಾಳ ಮುಖ್ಯವಾಗಿದೆ, ಅದನ್ನು ನಾನು ಹೋಗಲೇಬೇಕು, ಮಾಡಲೇಬೇಕು ಅನ್ನುವಂಥ ಸಂದರ್ಭ ವಿಷಯ ಬಂದಾಗ ನೀವು ಹೋಗ್ರಿ, ಬ್ಯಾಡ ಅನ್ನಂಗಿಲ್ಲ. ಈಗ ನಿಮಗೆ ಆರೋಗ್ಯ ಸರಿ ಇಲ್ಲ ಅಂತಂದ್ರೆ ರೆಸ್ಟ್ ಮಾಡಿರಿ, ಆ ಸಮಯ ಬೇಡ. ಬಟ್ ಯಾವುದೇ ಒಂದು ಅಂದರೆ ನಾನು ಫಸ್ಟ್ ಆಫ್ ಆಲ್ ಇನ್ನೂ ಚೆನ್ನಾಗಿ ಓದ್ತಾ ಇಲ್ಲ, ಕಾ ನನ್ನ ಗ್ರಿಪ್ ಬಂದಿಲ್ಲ ಅಂತಂದರೆ ಸುಮ್ಮನೆ ಅವ್ರು ಕರ್ದಾರ ಇವ್ರು ಕರ್ದಾರ ಓದು ಬೇಡ, ಅವಶ್ಯಕತೆ ಇಲ್ಲ. ಸ್ಟಡಿ ಮೇಲೆ ಫೋಕಸ್ ಮಾಡಿರಿ. ಮತ್ತು ಸಾಧ್ಯವಾದರೆ ಸಾಧ್ಯವಾದರೆ ನಿಮ್ಗೆ ಒಂದು ಸ್ಟಡಿ ಲೈಬ್ರರಿ ಮಾ ಹೋಗ್ರಿ, ಸ್ಟಡಿ ಲೈಬ್ರರಿಗೆ ಹೋಗ್ರಿ, ಓಕೆನಾ? ಲೈಬ್ರರಿಗೆ ಇಲ್ಲಪ್ಪ ಅಂತಂದರೆ ನಾನು ಮನ್ಯಾಗ ಓದ್ತೀನಿ ಅಂತಂದರೆ ಡಿಸ್ಟರ್ಬೆನ್ಸ್ ಮತ್ತು ಡಿಸ್ಟ್ರಾಕ್ಷನ್ ಇಲ್ಲದೆ ಇರುವಂಥ ಜಾಗದೊಳಗೆ ಓದ್ರಿ. ಮನೆಯೊಳಗಡೆ ಮತ್ತೆ ಕರಿಬಾರ್ದವ್ರು ಹತ್ತು ನಿಮಿಷಕ್ಕೊಮ್ಮೆ ಅರ್ಧ ತಾಸಿಗೊಮ್ಮೆ ಹಿಂಗೆ ಕರೆಯೋದ್ರಿಂದ ನಿಮ್ಗೆ ಏನಾಕೈತಿ ಅಂತಂದರೆ ಎಗ್ ನೀವು ಈ ಕಡೆ ಓದ್ದಂಗೂ ಆಗುವಲ್ಲ, ಈ ಕಡೆ ಮನ್ಯಾಗ ಅಲ್ಲಿ ಕೆಲಸ ಮಾಡ್ದಂಗೂ ಆಗೋಲ್ಲ. ಹಿಂಗೆ ಈಗ ನೀವು ಹೆಂಗಿರ್ಬೇಕಂತಂದ್ರೆ ನೀವು ಓದೋದು ಆಮೆಗತಿಯೊಳಗೆ ಇರಬೇಕು. ಹೆಂಗಿದು ಆಮೆಗತಿಯೊಳಗೆ. ಅದಕ್ಕೆ ಇಂಗ್ಲೀಷ್ ಒಳಗೆ ಒಂದು ಮಾತು ಹೇಳ್ತಾರೆ, slow and the steady win the race ಅಂತ. ಓಕೆ, ವಿನ್ಸ್ the race ಅಂತ. ಸೊ that is Y ನೀವು ಹೋಗೋದು ನಿಧಾನವಾಗಲಿ, ಬಟ್ ಆದರೆ ಹೋಗೇ ತೀರ್ತೀನಿ, ಹೋಗ್ತೀನಿ ಅನ್ನುವಂಥ ಭರವಸೆ, ಆತ್ಮವಿಶ್ವಾಸ ನಿಮ್ಮಲ್ಲಿ ಇರಲಿ. ನಾನು ಆಗಲೇ ಒಂದು ಮಾತು ಹೇಳಿದೆ ವಿಡಿಯೋದ ಪ್ರಾರಂಭದಲ್ಲಿ, ಕರ್ಮಣ್ಯವಾಧಿಕಾರಸ್ಥೆ ಮಾ ಫಲೇಷು ಕದಾಚನ ಅಂತ. That means ನಮ್ಮ ಕೆಲಸ ಏನಿದೆ, ನಾವು ಪ್ರಯತ್ನ ಮಾಡುವಂಥ ಕೆಲಸ, ಮೀನ್ಸ್ ಹಾರ್ಡ್ ವರ್ಕ್ ಮಾಡೋ, ಕಷ್ಟ ಪರಿಶ್ರಮ ಪಡೋದು ನಮ್ಮ ಕೆಲಸ. ಪ್ರಯತ್ನ ಅಂದರೆ ಫಲ ಕೊಡೋದು ಯಾರ ಕೆಲಸ? ಅದು ಭಗವಂತನದು. ಅದು ಯಾರು ಪರೀಕ್ಷೆ ಮಾಡ್ತಾರೆ ಅವರು ನಮಗೆ ರಿಸಲ್ಟ್ ಕೊಡ್ತಾರೆ. ಆ ರಿಸಲ್ಟ್ ಇಷ್ಟಕ್ಕೈತಿ ಅಷ್ಟಕ್ಕೈತಿ ಅಂತ ನಾವು ಅದನ್ನು ವಿಚಾರ ಮಾಡ್ಕೊಂತ ಕುಂತ್ರ ಮಾಡೋ ಕೆಲಸದಾಗೂ ಕೂಡ ತಮ್ಮ ಮಾಡೋ ಕೆಲಸದಾಗ ಏನು ಬರಲ್ಲ, ಶ್ರದ್ಧೆ ಬರಲ್ಲ, ಭಕ್ತಿ ಬರಲ್ಲ, ಬರೀ ಸ್ವಾರ್ಥ ಬೀಳ್ತೈತಿ. ಅದಕ್ಕೆ ನಾವೇನು ಮಾಡಬೇಕು, ಯಾವುದೇ ಒಂದು ಫಲ ಫಲಾಪೇಕ್ಷೆಯನ್ನು ಬಯಸದೆ ಮಾಡುವ ಕೆಲಸವನ್ನು ಬಹಳ ಖುಷಿಯಿಂದ ಅಚ್ಚುಕಟ್ಟಾಗಿ ಸಂತೃಪ್ತಿಯಿಂದ ಮಾಡಿದರೆ ನೂರಕ್ಕೆ ನೂರರಷ್ಟು ನಮಗೆ ಏನು ಸಿಗ್ತದ, ಫಲಿತಾಂಶ ಸಿಗ್ತದ. ಇದು ಕೇವಲ ನಾನು ನಿಮಗೆ ಮಾತಿನಲ್ಲಿ ಹೇಳಿದ ಅಷ್ಟೇ ಅಲ್ಲ, ಈ ಕೆಲ ಈ ಈ ವಿಷಯವನ್ನು ನೀವು ನಿಮ್ಮ ಸ್ನೇಹಿತರು ಯಾರ್ಯಾರು ಎಕ್ಸಾಮ್ಸ್ ಪಾಸ್ ಮಾಡ್ಯಾರ ಅವನ್ನೆಲ್ಲ ಕೇಳ್ರಿ, ನೀವು ಗೊತ್ತಾಗ್ತದ. ಒಂದು ಒಂದು ಒಳ್ಳೆಯ ಒಂದು ಸ್ನೇಹಿತರನ್ನ ಇಟ್ಕೋರಿ, ನೀವು ಓದುವಂಥ ಸ್ನೇಹಿತರು ಇರಲಿ, ಓದ್ರಿ ಸರಿಯಾಗಿ. ನಿಮಗೆ ಇನ್ನೂ ಕೂಡ ಪ್ರಶ್ನೆಗಳಿದ್ರೆ ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ, ನಾನು ಸಮಯ ತೊಗೊಂಡು ನಿಮಗೆ ಉತ್ತರ ಕೊಡ್ತೀನಿ. ಸ್ವಲ್ಪ ವಿಡಿಯೋ ಲೆಂದಿ ಆದರೂ ಕೂಡ ನಿಮಗೆ ಕೆಲವೊಂದಿಷ್ಟು ವಿಷಯಕ್ಕೆ ಏನು ಸಿಕ್ಕಾವಂದರೆ ಪ್ರಶ್ನೆಗೆ ಉತ್ತರ ಸಿಕ್ಕಾವಂತ ಅಂದ್ಕೊಳ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.